Human Rights International Federation Veeranadu Rakshana Vedike Karnataka ವತಿಯಿಂದ ಡಿಸೆಂಬರ್ 22ರಂದು ಬೆಳಗ್ಗೆ 9:30ಕ್ಕೆ ಗಾಂಧಿ ಮೈದಾನದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಗ್ರಾಮೀಣ ಕ್ರೀಡೋತ್ಸವ ಏರ್ಪಡಿಸಲಾಗಿದೆ ಎಂದು ಅಧ್ಯಕ್ಷ ಹರೀಶ್ ಆಚಾರ್ಯ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಗೋಲಿ, ಬುಗುರಿ, ಚಕ್ರಗಾಡಿ ತಳ್ಳುವುದು, ಕ್ಯಾಟರ್ಬಿಲ್ಲಿನಿಂದ ಕಲ್ಲು ಹೊಡೆಯುವುದು, ಕುಂಟಾಬಿಲ್ಲೆ ಮೊದಲಾದ ಆಟಗಳು ಸಂಜೆ 5 ಗಂಟೆಯವರೆಗೆ ನಡೆಯಲಿದೆ. ಗ್ರಾಮೀಣ ಕ್ರೀಡೆಗಳು ಉಳಿಯಬೇಕು ಹಾಗೂ ಮೊಬೈಲ್ ಗೀಳಿನಿಂದ ಮಕ್ಕಳನ್ನು ದೂರ ಸರಿಸಲು ಇಂತಹ ಹಳೆಯ ಕ್ರೀಡೆಗಳನ್ನು ಏರ್ಪಡಿಸಲಾಗಿದೆ ಎಂದರು. ಸಂಜೆ 7 ಗಂಟೆಯಿಂದ ಇಲ್ಲಿನ ಟೌನ್ ಹಾಲ್ನಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ವಿವಿಧ ಸೇವೆಗಳಲ್ಲಿ ಗುರುತಿಸಿಕೊಂಡವರಿಗೆ ಸನ್ಮಾನ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಹೋಟೆಲ್ ಕಾರ್ಮಿಕರು, ಮಡಕೆ ಮಾಡುವವರು ಹಾಗೂ ಇತರರನ್ನು ಸನ್ಮಾನಿಸಲಾಗುವುದು ಎಂದು ಹೇಳಿದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವವರು ಕನ್ನಡಕ್ಕೆ ಸಂಬಂಧಪಟ್ಟ ಕನ್ನಡದ ಹಾಡುಗಳು, ನೃತ್ಯಗಳನ್ನು ಪ್ರದರ್ಶಿಸಬೇಕು ಎಂದು ಹೇಳಿದರು. ಆಟೋಟಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವವರು ಮೊಬೈಲ್ ಸಂಖ್ಯೆ 7338547897 ಮತ್ತು 9164857163ಕ್ಕೆ ಸಂಪರ್ಕಿಸಬಹುದು ಎಂದು ತಿಳಿಸಿದರು. ಸಂಘಟನೆಗಳ ಮುಖಂಡರು ಸತೀಶ ಅಮ್ಮಣ್ಣಂಡ, ಪೆಮ್ಮಯ್ಯ ಎಎ, ಪಳಗಂಡ ಬಿ ಈಶ್ವರ, ಉಪಾಧ್ಯಕ್ಷ ಲಕ್ಷ್ಮಣ ಆರ್ ಚಟ್ಟಿಮಾಡ, ಪೂಣಚ್ಚ ಎಯು ಅಮ್ಮಣ್ಣಂಡ ಪಾಲ್ಗೊಂಡಿದ್ದರು.
ಬುಗುರಿ ಆಟ, ಬೇರೆ ಬೇರೆ ಕೆಲವು ಏನು ಸೈಕಲ್ ಟೈರ್ಗಳನ್ನ ತಳ್ಕೊಂಡು ಹೋಗೋದು ಇತ್ಯಾದಿಗಳನ್ನ, ಅದೆಲ್ಲ ಆಗಿನ ಕ್ರೀಡೆಗಳು ವ್ಯಾಯಾಮ ಕ್ರೀಡೆಗಳಾಗಿದ್ವು. ಈ ವ್ಯಾಯಾಮ ಕ್ರೀಡೆಗಳನ್ನ ಮಾಡಬೇಕು ಅಂತೇಳಿ 2 ತಿಂಗಳ ಹಿಂದೆನೆ ಎಲ್ಲ ವಾಟ್ಸಪ್ಪಲ್ಲಿ ಅದರಲ್ಲಿ ಇದರಲ್ಲಿ ಎಲ್ಲ ಸ್ವಲ್ಪ ಪ್ರಚಾರ ಮಾಡಿದ್ವಿ. ಆದರೆ ಈ ನಾವು ರಾಜ್ಯೋತ್ಸವವನ್ನು ಮಾಡೋದು ತಡ ಆಯಿತು. ಈಗ ಈ ಗ್ರಾಮೀಣ ಕ್ರೀಡೆಗಳನ್ನು ಆಡಿಸ್ತಾ ಇದ್ದೀವಿ. ವಯೋಮಿತಿ ಇಲ್ಲ. ಅಲ್ಲಿ ನಾವು ಬಂದ ಮೇಲೆ ಅವರಿಗೆ ಇಷ್ಟು ವರ್ಷದಿಂದ ಇಷ್ಟು ವರ್ಷದವರಿಗೆ ಅಂತ ಮಾತ್ರ ಇದು ಮಾಡ್ತೀವಿ ಹೊರತು ಬಾಕಿರವರಿಗೆ ಎಷ್ಟೋ ವಯೋಮಿತಿಯವರು ಆಡ್ಬೋದು. ನಾವು ನೀವೆಲ್ಲರೂ ಸೇರಿಕೊಂಡು ಆಡಬೇಕಾಗಿದೆ. ಈಗಿನ ಮಕ್ಕಳು ಆಡ್ತಾರ ಇಲ್ವಾ ಅನ್ನೋದು ಸರಿ ಗೊತ್ತಿಲ್ಲ. ಅದೇ ರೀತಿಯಲ್ಲಿ ನಾವೇನ್ ಮಾಡಿದ್ವಿ, ಸಂಜೆ ಟೌನ್ ಹಾಲ್ನಲ್ಲಿ ಪ್ರೋಗ್ರಾಮ್ ಇಟ್ಟಿದ್ದೀವಿ. ಆ ಪ್ರೋಗ್ರಾಮ್ನಲ್ಲಿ ಸಾಧಾರಣ ದುಡಿಯುವವರು ಯಾರು ಇದರಲ್ಲಿ ನಗರಸಭೆಯಲ್ಲಿ ಕೂಲಿ ಕೆಲಸ ಮಾಡಿ ಒಬ್ಬರು ರಿಟೈರ್ಡ್ ಆದ ವಯಸ್ಸಾದವರು, ಸವಿತಾ ಸಮಾಜದಲ್ಲಿ ವಯಸ್ಸಾದವರು ಒಬ್ಬರು, ಹಾಗೆಯೇ ಅಗಸರ ಒಂದು ಸಮುದಾಯದಲ್ಲಿ ಒಬ್ಬರಿಗೆ ಮಡಿಕೆ ಮಾಡುವವರು, ಮತ್ತೆ ಕಬ್ಬಿಣ ಕೆಲಸ, ಚಿನ್ನದ ಕೆಲಸ, ಮರದ ಕೆಲಸ ಮಾಡುವವರಿಗೆ, ಎಲ್ಲ ವೃತ್ತಿಯವರಿಗೆ ನಾವು ನೋಡಿ ಒಂದು ಸನ್ಮಾನಗಳನ್ನು ಮಾಡ್ತಾ ಇದ್ದೀವಿ. ಹಾಗೆ ಒಬ್ಬರಿಗೆ ರೈತರಿಗೆ ಮತ್ತು ಮಿಲಿಟರಿಯಲ್ಲಿ ರಿಟೈರ್ಡ್ ಆದವರಿಗೆ ಅತಿ ಹೆಚ್ಚು ರಕ್ತದಾನವನ್ನು ಮಾಡಿದಂಥವರಿಗೆ ಒಬ್ಬರಿಗೆ ಸನ್ಮಾನಗಳನ್ನು ಮಾಡ್ತೀವಿ. ಜೊತೆ ಜೊತೆಯಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ವರದಿಗಾರರಾಗಿ ವಯಸ್ಸಾದವರೊಬ್ಬರಿಗೆ ಅವರ ಸರ್ವಿಸ್ ಮೇಲೆ, ಟಿವಿ ಮಾಧ್ಯಮದವರಿಗೆ, ಆಕಾಶವಾಣಿಯಲ್ಲಿ ದುಡಿದವರಿಗೆ, ಇವರಿಗೆ ಎಲ್ಲರಿಗೂ ಒಂದು ಸನ್ಮಾನ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ.